ಆಗ ದುರ್ಯೋಧನನು, ಭಯಪಡಬೇಡ, ಅರ್ಜುನ ನಿನ್ನನ್ನು ಕೊಲ್ಲಲಾರ. ರಣರಂಗದಿಂದ ಓಡಿ ಹೋದವನನ್ನು ಕೊಲ್ಲುವುದು ಕ್ಷತ್ರಿಯ ಧರ್ಮವಲ್ಲ ಎಂಬುದನ್ನು ನೀನು ಹೇಳಿದೆಯಲ್ಲವೇ? ನಾವು ಅಭಿಮನ್ಯುವನ್ನು ಕೊಂದ ಬಗೆಯೂ ಕ್ಷತ್ರಿಯ ಧರ್ಮವೇನಲ್ಲ ಎಂಬುದನ್ನು ಮರೆಯಬೇಡ. ಅರ್ಜುನನಿಗೆ ಗೊತ್ತು. ಮೇಲಾಗಿ ನೀನು ಶಂಕರನಿಂದ ಆಶ್ರಯ ಪಡೆದರೂ ನಿನ್ನನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದು ಅವನು ಪ್ರತಿಜ್ಞೆ ಮಾಡಿದ್ದಾನೆ. ಆದುದರಿಂದ ಓಡಿ ಹೋದರೆ ಪ್ರಯೋಜನವಿಲ್ಲ. ನಿನ್ನ ಭಯಕ್ಕೆ ಕಾರಣವಿಲ್ಲ. ನಿನ್ನ ರಕ್ಷಣೆಗೆ ನಾವೆಲ್ಲ ಇರುವಾಗ ಇಂದ್ರನೂ ನಿನಗೆ ಏನನ್ನೂ ಮಾಡಲಾರ. ಸ್ವಯಂ ನೀನೇ ಮಹಾವೀರನಾಗಿ ಹೆದರುವುದೇ? ಅವರೇನು ದೇವರೇ? ನಿನ್ನ ಕೂದಲು ಕೊಂಕದಂತೆ ನಾನು ನೋಡಿಕೊಳ್ಳುವೆ. ಅರ್ಜುನನ ಪ್ರತಿಜ್ಞೆ ಭಂಗವಾದರೆ ಅವನು ಅಗ್ನಿಪ್ರವೇಶ ಮಾಡುವವನಲ್ಲವೇ? ನಿನ್ನಿಂದಾಗಿ ಅರ್ಜುನ ಸತ್ತರೆ ಉಳಿದ ಪಾಂಡವರು ಏನು ಮಾಡಬಲ್ಲವರು? ಈ ಅವಕಾಶವನ್ನು ಕಳೆದುಕೊಳ್ಳುವುದು ಬೇಡ ಎಂದನು. ಜಯದ್ರಥನಿಗೆ ಸಮಾಧಾನವಾಯಿತು. ಆದರೂ ದುರ್ಯೋಧನನೊಂದಿಗೆ ದ್ರೋಣರಲ್ಲಿ ಹೋಗಿ ಜಯದ್ರಥನು, ಅರ್ಜುನ ಮತ್ತು ನಾನು ಇಬ್ಬರಲ್ಲಿ ಹೆಚ್ಚು ಶೂರರು ಯಾರು? ನಿಮ್ಮ ನಿಷ್ಪಕ್ಷಪಾತವಾದ ಅಭಿಪ್ರಾಯವನ್ನು ಹೇಳಿ ಎಂದನು. ದ್ರೋಣನು, ನೀವಿಬ್ಬರೂ ಗುರುಭಾಯಿಗಳು, ನನಗೆ ಗೊತ್ತು. ಆದರೆ ಅವನ ಕೌಶಲ ದೊಡ್ಡದು. ಮೇಲಾಗಿ ಅವನು ದೇವತೆಗಳಿಂದ ಅಸ್ತ್ರಗಳನ್ನು ಸಂಗ್ರಹಿಸಿರುವನು. ಅವೆಲ್ಲ ಇರಲಿ, ನಾಳೆ ನಾನು ನಿನ್ನನ್ನು ಅರ್ಜುನನಿಂದ ರಕ್ಷಿಸುವೆನು. ನಾಳೆ ನಾನು ಶಕಟವ್ಯೂಹದೊಳಗೆ ಪದ್ಮವ್ಯೂಹವನ್ನು, ಅದರೊಳಗೆ ಸೂಚಿಮುಖ ವ್ಯೂಹವನ್ನು ರಚಿಸಿ ಅದರೊಳಗೆ ನಿಮ್ಮ ಎಲ್ಲ ವೀರರ ಸಮೇತ ನಿನ್ನನ್ನು ಇಡುವೆನು. ಎಂದಿನಂತೆ ಹೊರಗಡೆ ನಾನು ಕಾವಲು ಕಾಯುತ್ತಿರುವೆನು. ನೀನೇಕೆ ಅಷ್ಟೊಂದು ಹೆದರುತ್ತಿರುವೆ? ನನ್ನ ಈ ರಕ್ಷಣೆಯು ಸೋತರೆ ನೀನು ಸಾವನ್ನೆದುರಿಸಬೇಕು. ಎಲ್ಲರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು ತಾನೆ? ನೀನು ರಣರಂಗದಲ್ಲಿ ಹೋರಾಡುತ್ತಾ ಸತ್ತರೆ ನಿನಗೆ ವೀರ ಸ್ವರ್ಗವು ದೊರಕುವುದು. ಅಸಂಭವವಾದುದರ ಬಗ್ಗೆ ಅಷ್ಟೇಕೆ ಚಿಂತಿಸುತ್ತೀಯೇ? ಹೋಗಿ ಮಲಗಿಕೊ. ಒಂದು ವೇಳೆ ಮೊದಲಿನೆರಡು ವ್ಯೂಹಗಳನ್ನು ಭೇದಿಸಿಕೊಂಡು ಮೂರನೆಯ ವ್ಯೂಹಕ್ಕೂ ಲಗ್ಗೆ ಇಡುತ್ತಾನೆ ಎಂದಿಟ್ಟುಕೋ. ಅಲ್ಲಿಯ ವೀರರನ್ನೆಲ್ಲ ಸೋಲಿಸುವ ವೇಳೆಗೆ ಸೂರ್ಯಾಸ್ತವಾಗಿರುತ್ತದೆ. ಅವನ ಪ್ರತಿಜ್ಞೆ ಸುಳ್ಳಾಗುತ್ತದೆ. ನಾಳಿನ ಬಗ್ಗೆ ಚಿಂತಿಸಬೇಡ ಎಂದನು. ದ್ರೋಣನ ಮಾತುಗಳಿಂದ ಜಯದ್ರಥನಿಗೆ ಅಂತಹ ಅಪಾಯವೇನೂ ಇಲ್ಲ ಎಂದೆನಿಸಿತು. ಕೌರವರ ಮೇಲೆ ನಂಬಿಕೆ ಬಂದಿತು. ಎಲ್ಲರೂ ಹೋಗಿ ಮಲಗಿದರು. ಅರ್ಜುನ ನಾಳೆ ಜಯಿಸುವ ಸಂಭವವಿಲ್ಲವೆಂದೇ ಎಲ್ಲರ ಅನಿಸಿಕೆಯಾಯಿತು. ಅರ್ಜುನನ ಡೇರೆಗೆ ಹೋದ ಕೃಷ್ಣನು, ಅರ್ಜುನ, ಹಿಂದು ಮುಂದೆ ನೋಡದೆ ಪ್ರತಿಜ್ಞೆ ಮಾಡಿಬಿಟ್ಟೆ. ನನ್ನನ್ನು ಕೇಳದೆ ಹಾಗೇಕೆ ಮಾಡಿದೆ? ಬಹು ದೊಡ್ಡ ಕೆಲಸವನ್ನು ನೀನು ಹೊತ್ತುಕೊಂಡು ಬಿಟ್ಟೆ.
ಲೋಕದ ಅಪಹಾಸ್ಯಕ್ಕೆ ನೀನು ಪಕ್ಕಾಗದಿರಲಿ ಎಂದು ಹಾರೈಸುತ್ತೇನೆ. ಅದೇನೂ ಅಂತಹ ದೊಡ್ಡ ಕೆಲಸವಲ್ಲ ಎಂದು ನೀನು ಹೇಗೆ ಭಾವಿಸಿದೆ ಎಂದನು. ಅರ್ಜುನ ನಕ್ಕು, ಅವರ ಕಡೆಯ ವೀರರು ಅವರೇನೂ ನನ್ನಷ್ಟು ಸಮರ್ಥರಲ್ಲ ಎಂಬುದು ನನಗೆ ಗೊತ್ತು. ನಾನು ದ್ರೋಣನನ್ನೂ ಅವನ ಮಗನನ್ನೂ ಸೋಲಿಸಬಲ್ಲೆ. ನಾಳೆ ಜಯದ್ರಥನನ್ನೂ ಸೋಲಿಸುವುದು ಖಂಡಿತ. ತನ್ನ ಸೇನಾಧಿಪತಿಯನ್ನು ದುರ್ಯೋಧನನು ತುಂಬ ಸಮರ್ಥ, ಯುದ್ಧವನ್ನು ಗೆದ್ದುಕೊಡುತ್ತಾನೆ ಎಂದುಕೊಂಡಿದ್ದಾನೆ. ನಾನು ದ್ರೋಣನೊಂದಿಗೆ ಮೊದಲು ಹೋರಾಡುತ್ತೇನೆ. ಕೃಷ್ಣ, ನಾನು ನಾಳೆ ಅವರ ಮಹಾವೀರರನ್ನು ಹೇಗೆ ಕೊಲ್ಲುತ್ತೇನೆ, ನನ್ನ ಗಾಂಡೀವವು ಎಂಥ ವೈಭವದಿಂದ ಮೆರೆಯುತ್ತದೆ, ಹೇಗೆ ಸೂರ್ಯಾಸ್ತದೊಳಗೆ ಕೊಲ್ಲುತ್ತದೆ ಎಂಬುದನ್ನು ನೋಡು. ನನ್ನ ಅಭಿಮನ್ಯು ನೋಡುತ್ತಿರುತ್ತಾನೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.